ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಒಂದನೇ ತರಗತಿಯ ಮಕ್ಕಳಿಗಾಗಿ ಇವತ್ತಿನ ಈ ಲೆಕ್ಕಗಳನ್ನು ಇವತ್ತು ನಾವು ಈ ವಿಡಿಯೋನಲ್ಲಿ ಕಲಿಯೋಣ. ಇದು ಸಂಕಲನ ಲೆಕ್ಕಗಳು ಕೂಡಿಸುವುದು. ಒಂದರಿಂದ ಹತ್ತರವರೆಗೆ ನಾವು ಒಂದೊಂದಾಗಿ ಬಹಳ ಈಸಿಯಾಗಿ ಚಿಕ್ಕ ಮಕ್ಕಳಿಗೋಸ್ಕರ ಇವು ಲೆಕ್ಕಗಳನ್ನು ಇವತ್ತು ಕಲಿಸೋಣ. ಒಂದು ಪ್ಲಸ್ ಒಂದು, ಒಂದರಲ್ಲಿ ಒಂದು ಸೇರಿಸಿದರೆ ಅಂದರೆ ಒಂದರಲ್ಲಿ ಒಂದು ಕೂಡಿಸಿದರೆ ಎರಡು. ಎರಡು ಪ್ಲಸ್ ಒಂದು, ಎರಡರಲ್ಲಿ ಒಂದು ಕೂಡಿಸಿದರೆ ಮೂರು. ಮೂರು ಪ್ಲಸ್ ಒಂದು, ಮೂರರಲ್ಲಿ ಒಂದು ಕೂಡಿಸಿದರೆ ನಾಲ್ಕು. ನಾಲ್ಕು ಪ್ಲಸ್ ಒಂದು, ನಾಲ್ಕರಲ್ಲಿ ಒಂದು ಕೂಡಿಸಿದರೆ ಐದು. ಐದು ಪ್ಲಸ್ ಒಂದು, ಐದರಲ್ಲಿ ಒಂದು ಕೂಡಿಸಿದರೆ ಆರು. ಆರು ಪ್ಲಸ್ ಒಂದು, ಆರರಲ್ಲಿ ಒಂದು ಕೂಡಿಸಿದರೆ ಏಳು. ಏಳು ಪ್ಲಸ್ ಒಂದು, ಏಳರಲ್ಲಿ ಒಂದು ಕೂಡಿಸಿದರೆ ಎಂಟು. ಎಂಟು ಪ್ಲಸ್ ಒಂದು, ಎಂಟರಲ್ಲಿ ಒಂದು ಕೂಡಿಸಿದರೆ ಒಂಬತ್ತು. ಒಂಬತ್ತು ಪ್ಲಸ್ ಒಂದು, ಒಂಬತ್ತರಲ್ಲಿ ಒಂದು ಕೂಡಿಸಿದರೆ ಹತ್ತು. ಹತ್ತು ಪ್ಲಸ್ ಒಂದು, ಹತ್ತರಲ್ಲಿ ಒಂದು ಕೂಡಿಸಿದರೆ ಹನ್ನೊಂದು. ಇಲ್ಲಿ ನಾವು ಒಂದು, ಎರಡು, ಮೂರು ಅಂತ ಹತ್ತರವರೆಗೆ ಅಂಕಿಗಳನ್ನು ಬರೆದಿಟ್ಟುಕೊಂಡಿದ್ದೇವೆ. ಇದರಲ್ಲಿ ನಾವು ಒಂದನ್ನು ಕೂಡಿಸ್ಕೊತ ಇದರಲ್ಲಿ ಹೋದರೆ ಒಂದೊಂದು ಒಂದೊಂದು ಅಂಕಿ ಇಲ್ಲಿ ಹೆಚ್ಚಾಗುತ್ತಾ ಹೋಗುತ್ತೆ. ಈಗ ನಾವು ಒಂದರಿಂದ ಹತ್ತರವರೆಗೆ ಅಂಕಿಯಲ್ಲಿ ಇಲ್ಲಿ ಒಂದನ್ನು ಸೇರಿಸಾಗಿದೆ. ಇಲ್ಲಿ ಎರಡೆರಡು ನಾವು ಸೇರಿಸ್ಕೊತ ಹೋಗೋಣ. ಒಂದು ಪ್ಲಸ್ ಎರಡು, ಒಂದರಲ್ಲಿ ಎರಡು ಸೇರಿಸಿದರೆ ಮೂರು. ಎರಡು ಪ್ಲಸ್ ಎರಡು, ಎರಡರಲ್ಲಿ ಎರಡು ಸೇರಿಸಿದರೆ ನಾಲ್ಕು. ಮೂರು ಪ್ಲಸ್ ಎರಡು, ಮೂರರಲ್ಲಿ ಎರಡು ಸೇರಿಸಿದರೆ ಐದು. ನಾಲ್ಕು ಪ್ಲಸ್ ಎರಡು, ನಾಲ್ಕರಲ್ಲಿ ಎರಡು ಸೇರಿಸಿದರೆ ಆರು. ಐದು ಪ್ಲಸ್ ಎರಡು, ಐದರಲ್ಲಿ ಎರಡು ಸೇರಿಸಿದರೆ ಏಳು. ಆರು ಪ್ಲಸ್ ಎರಡು, ಆರರಲ್ಲಿ ಎರಡು ಸೇರಿಸಿದರೆ ಎಂಟು. ಏಳು ಪ್ಲಸ್ ಎರಡು, ಏಳರಲ್ಲಿ ಎರಡು ಸೇರಿಸಿದರೆ ಒಂಬತ್ತು. ಎಂಟು ಪ್ಲಸ್ ಎರಡು, ಎಂಟರಲ್ಲಿ ಎರಡು ಸೇರಿಸಿದರೆ ಹತ್ತು. ಒಂಬತ್ತು ಪ್ಲಸ್ ಎರಡು, ಒಂಬತ್ತರಲ್ಲಿ ಎರಡು ಸೇರಿಸಿದರೆ ಹನ್ನೊಂದು. ಹತ್ತು ಪ್ಲಸ್ ಎರಡು, ಹತ್ತರಲ್ಲಿ ಎರಡು ಸೇರಿಸಿದರೆ ಹನ್ನೆರಡು. ಈಗ ನೆಕ್ಸ್ಟ್ ನಾವು ಒಂದರಿಂದ ಹತ್ತರ ಅಂಕಿಯಲ್ಲಿ ಮೂರು ಮೂರನ್ನು ಪ್ಲಸ್ ಮಾಡ್ಕೊತ, ಅಂದರೆ ಮೂರು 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 ಮೂರನ್ನು ನಾವು ಇಲ್ಲಿ ಪ್ರತಿಯೊಂದು ಅಂಕಿಯಲ್ಲಿ ಕೂಡಿಸ್ಕೊತ ಹೋಗೋಣ. ಒಂದು ಪ್ಲಸ್ ಮೂರು, ಒಂದರಲ್ಲಿ ಮೂರು ಸೇರಿಸಿದರೆ ನಾಲ್ಕು. ಎರಡು ಪ್ಲಸ್ ಮೂರು, ಎರಡರಲ್ಲಿ ಮೂರು ಸೇರಿಸಿದರೆ ಐದು. ಮೂರು ಪ್ಲಸ್ ಮೂರು, ಮೂರರಲ್ಲಿ ಮೂರು ಸೇರಿಸಿದರೆ ಆರು. ನಾಲ್ಕು ಪ್ಲಸ್ ಮೂರು, ನಾಲ್ಕರಲ್ಲಿ ಮೂರು ಸೇರಿಸಿದರೆ ಏಳು. ಐದು ಪ್ಲಸ್ ಮೂರು, ಐದರಲ್ಲಿ ಮೂರು ಸೇರಿಸಿದರೆ ಎಂಟು. ಆರು ಪ್ಲಸ್ ಮೂರು, ಆರರಲ್ಲಿ ಮೂರು ಸೇರಿಸಿದರೆ ಒಂಬತ್ತು. ಏಳು ಪ್ಲಸ್ ಮೂರು, ಏಳರಲ್ಲಿ ಮೂರು ಸೇರಿಸಿದರೆ ಹತ್ತು. ಎಂಟು ಪ್ಲಸ್ ಮೂರು, ಎಂಟರಲ್ಲಿ ಮೂರು ಸೇರಿಸಿದರೆ ಹನ್ನೊಂದು. ಒಂಬತ್ತು ಪ್ಲಸ್ ಮೂರು, ಒಂಬತ್ತರಲ್ಲಿ ಮೂರು ಸೇರಿಸಿದರೆ ಹನ್ನೆರಡು. ಹತ್ತು ಪ್ಲಸ್ ಮೂರು, ಹತ್ತರಲ್ಲಿ ಮೂರು ಸೇರಿಸಿದರೆ ಹದಿಮೂರು. ಈಗ ನಾವು ಒಂದರಿಂದ ಹತ್ತರ ಅಂಕಿಯಲ್ಲಿ ನಾಲ್ಕನ್ನು ಕೂಡಿಸ್ಕೊತ ಹೋಗೋಣ. ಒಂದು ಪ್ಲಸ್ ನಾಲ್ಕು, ಒಂದರಲ್ಲಿ ನಾಲ್ಕು ಸೇರಿಸಿದರೆ ಐದು. ಎರಡು ಪ್ಲಸ್ ನಾಲ್ಕು, ಎರಡರಲ್ಲಿ ನಾಲ್ಕು ಸೇರಿಸಿದರೆ ಆರು. ಮೂರು ಪ್ಲಸ್ ನಾಲ್ಕು, ಮೂರರಲ್ಲಿ ನಾಲ್ಕು ಸೇರಿಸಿದರೆ ಏಳು. ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು. ಐದು ಪ್ಲಸ್ ನಾಲ್ಕು, ಐದರಲ್ಲಿ ನಾಲ್ಕು ಸೇರಿಸಿದರೆ ಒಂಬತ್ತು. ಆರು ಪ್ಲಸ್ ನಾಲ್ಕು, ಆರರಲ್ಲಿ ನಾಲ್ಕು ಸೇರಿಸಿದರೆ ಹತ್ತು. ಏಳು ಪ್ಲಸ್ ನಾಲ್ಕು, ಏಳರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೊಂದು. ಎಂಟು ಪ್ಲಸ್ ನಾಲ್ಕು, ಎಂಟರಲ್ಲಿ ನಾಲ್ಕು ಸೇರಿಸಿದರೆ ಹನ್ನೆರಡು. ಒಂಬತ್ತು ಪ್ಲಸ್ ನಾಲ್ಕು, ಒಂಬತ್ತರಲ್ಲಿ ನಾಲ್ಕು ಸೇರಿಸಿದರೆ ಹದಿಮೂರು. ಹತ್ತು ಪ್ಲಸ್ ನಾಲ್ಕು, ಹತ್ತರಲ್ಲಿ ನಾಲ್ಕು ಸೇರಿಸಿದರೆ ಹದಿನಾಲ್ಕು. ಇಲ್ಲಿ ನಾವು ಒಂದರಿಂದ ಹತ್ತರ ಅಂಕಿಯಲ್ಲಿ ಐದು ಅಂಕಿಯನ್ನು ಕೂಡಿಸ್ಕೊತ ಹೋಗೋಣ. ಒಂದು ಪ್ಲಸ್ ಐದು, ಒಂದರಲ್ಲಿ ಐದು ಸೇರಿಸಿದರೆ ಆರು. ಎರಡು ಪ್ಲಸ್ ಐದು, ಎರಡರಲ್ಲಿ ಐದು ಸೇರಿಸಿದರೆ ಏಳು. ಮೂರು ಪ್ಲಸ್ ಐದು, ಮೂರರಲ್ಲಿ ಐದು ಸೇರಿಸಿದರೆ ಎಂಟು. ನಾಲ್ಕು ಪ್ಲಸ್ ಐದು, ನಾಲ್ಕರಲ್ಲಿ ಐದು ಸೇರಿಸಿದರೆ ಒಂಬತ್ತು. ಐದು ಪ್ಲಸ್ ಐದು, ಐದರಲ್ಲಿ ಐದು ಸೇರಿಸಿದರೆ ಹತ್ತು. ಆರು ಪ್ಲಸ್ ಐದು, ಆರರಲ್ಲಿ ಐದು ಸೇರಿಸಿದರೆ ಹನ್ನೊಂದು. ಏಳು ಪ್ಲಸ್ ಐದು, ಏಳರಲ್ಲಿ ಐದು ಸೇರಿಸಿದರೆ ಹನ್ನೆರಡು. ಎಂಟು ಪ್ಲಸ್ ಐದು, ಎಂಟರಲ್ಲಿ ಐದು ಸೇರಿಸಿದರೆ ಹದಿಮೂರು. ಒಂಬತ್ತು ಪ್ಲಸ್ ಐದು, ಒಂಬತ್ತರಲ್ಲಿ ಐದು ಸೇರಿಸಿದರೆ ಹದಿನಾಲ್ಕು. ಹತ್ತು ಪ್ಲಸ್ ಐದು, ಹತ್ತರಲ್ಲಿ ಐದು ಸೇರಿಸಿದರೆ ಹದಿನೈದು. ಇಲ್ಲಿ ನಾವು ಒಂದರಿಂದ ಹತ್ತರವರೆಗೆ ಅಂಕಿಯಲ್ಲಿ ಆರು ಅಂಕಿಯನ್ನು ಕೂಡಿಸ್ಕೊತ ಹೋಗೋಣ. ಒಂದು ಪ್ಲಸ್ ಆರು, ಒಂದರಲ್ಲಿ ಆರು ಸೇರಿಸಿದರೆ ಏಳು. ಎರಡು ಪ್ಲಸ್ ಆರು, ಎರಡರಲ್ಲಿ ಆರು ಸೇರಿಸಿದರೆ ಎಂಟು. ಮೂರು ಪ್ಲಸ್ ಆರು, ಮೂರರಲ್ಲಿ ಆರು ಸೇರಿಸಿದರೆ ಒಂಬತ್ತು.
ನಾಲ್ಕು ಪ್ಲಸ್ ಆರು, ನಾಲ್ಕರಲ್ಲಿ ಆರು ಸೇರಿಸಿದರೆ ಹತ್ತು. ಐದು ಪ್ಲಸ್ ಆರು, ಐದರಲ್ಲಿ ಆರು ಸೇರಿಸಿದರೆ ಹನ್ನೊಂದು. ಆರು ಪ್ಲಸ್ ಆರು, ಆರರಲ್ಲಿ ಆರು ಸೇರಿಸಿದರೆ ಹನ್ನೆರಡು. ಏಳು ಪ್ಲಸ್ ಆರು, ಏಳರಲ್ಲಿ ಆರು ಸೇರಿಸಿದರೆ ಹದಿಮೂರು. ಎಂಟು ಪ್ಲಸ್ ಆರು, ಎಂಟರಲ್ಲಿ ಆರು ಸೇರಿಸಿದರೆ ಹದಿನಾಲ್ಕು. ಒಂಬತ್ತು ಪ್ಲಸ್ ಆರು, ಒಂಬತ್ತರಲ್ಲಿ ಆರು ಸೇರಿಸಿದರೆ ಹದಿನೈದು. ಹತ್ತು ಪ್ಲಸ್ ಆರು, ಹತ್ತರಲ್ಲಿ ಆರು ಸೇರಿಸಿದರೆ ಹದಿನಾರು. ನೆಕ್ಸ್ಟ್ ಇಲ್ಲಿ ನಾವು ಒಂದರಿಂದ ಹತ್ತರವರೆಗೆ ಅಂಕಿಗಳಲ್ಲಿ ಏಳು ಅಂಕಿಯನ್ನು ಕೂಡಿಸ್ಕೊತ ಹೋಗಬೇಕು. ಒಂದು ಪ್ಲಸ್ ಏಳು, ಒಂದರಲ್ಲಿ ಏಳು ಸೇರಿಸಿದರೆ ಎಂಟು. ಎರಡು ಪ್ಲಸ್ ಏಳು, ಎರಡರಲ್ಲಿ ಏಳು ಸೇರಿಸಿದರೆ ಒಂಬತ್ತು. ಮೂರು ಪ್ಲಸ್ ಏಳು, ಮೂರರಲ್ಲಿ ಏಳು ಸೇರಿಸಿದರೆ ಹತ್ತು. ನಾಲ್ಕು ಪ್ಲಸ್ ಏಳು, ನಾಲ್ಕರಲ್ಲಿ ಏಳು ಸೇರಿಸಿದರೆ ಹನ್ನೊಂದು. ಐದು ಪ್ಲಸ್ ಏಳು, ಐದರಲ್ಲಿ ಏಳು ಸೇರಿಸಿದರೆ ಹನ್ನೆರಡು. ಆರು ಪ್ಲಸ್ ಏಳು, ಆರರಲ್ಲಿ ಏಳು ಸೇರಿಸಿದರೆ ಹದಿಮೂರು. ಏಳು ಪ್ಲಸ್ ಏಳು, ಏಳರಲ್ಲಿ ಏಳು ಸೇರಿಸಿದರೆ ಹದಿನಾಲ್ಕು. ಎಂಟು ಪ್ಲಸ್ ಏಳು, ಎಂಟರಲ್ಲಿ ಏಳು ಸೇರಿಸಿದರೆ ಹದಿನೈದು. ಒಂಬತ್ತು ಪ್ಲಸ್ ಏಳು, ಒಂಬತ್ತರಲ್ಲಿ ಏಳು ಸೇರಿಸಿದರೆ ಹದಿನಾರು. ಹತ್ತು ಪ್ಲಸ್ ಏಳು, ಹತ್ತರಲ್ಲಿ ಏಳು ಸೇರಿಸಿದರೆ ಹದಿನೇಳು. ನೆಕ್ಸ್ಟ್ ಇಲ್ಲಿ ನಾವು ಒಂದರಿಂದ ಹತ್ತರವರೆಗೆ ಅಂಕಿಯಲ್ಲಿ ಎಂಟು ಅಂಕಿಯನ್ನು ಕೂಡಿಸ್ಕೊತ ಹೋಗಬೇಕು. ಒಂದು ಪ್ಲಸ್ ಎಂಟು, ಒಂದರಲ್ಲಿ ಎಂಟು ಸೇರಿಸಿದರೆ ಒಂಬತ್ತು. ಎರಡು ಪ್ಲಸ್ ಎಂಟು, ಎರಡರಲ್ಲಿ ಎಂಟು ಸೇರಿಸಿದರೆ ಹತ್ತು. ಮೂರು ಪ್ಲಸ್ ಎಂಟು, ಮೂರರಲ್ಲಿ ಎಂಟು ಸೇರಿಸಿದರೆ ಹನ್ನೊಂದು. ನಾಲ್ಕು ಪ್ಲಸ್ ಎಂಟು, ನಾಲ್ಕರಲ್ಲಿ ಎಂಟು ಸೇರಿಸಿದರೆ ಹನ್ನೆರಡು. ಐದು ಪ್ಲಸ್ ಎಂಟು, ಐದರಲ್ಲಿ ಎಂಟು ಸೇರಿಸಿದರೆ ಹದಿಮೂರು. ಆರು ಪ್ಲಸ್ ಎಂಟು, ಆರರಲ್ಲಿ ಎಂಟು ಸೇರಿಸಿದರೆ ಹದಿನಾಲ್ಕು. ಏಳು ಪ್ಲಸ್ ಎಂಟು, ಏಳರಲ್ಲಿ ಎಂಟು ಸೇರಿಸಿದರೆ ಹದಿನೈದು. ಎಂಟು ಪ್ಲಸ್ ಎಂಟು, ಎಂಟರಲ್ಲಿ ಎಂಟು ಸೇರಿಸಿದರೆ ಹದಿನಾರು. ಒಂಬತ್ತು ಪ್ಲಸ್ ಎಂಟು, ಒಂಬತ್ತರಲ್ಲಿ ಎಂಟು ಸೇರಿಸಿದರೆ ಹದಿನೇಳು. ಹತ್ತು ಪ್ಲಸ್ ಎಂಟು, ಹತ್ತರಲ್ಲಿ ಎಂಟು ಸೇರಿಸಿದರೆ ಹದಿನೆಂಟು. ಇಲ್ಲಿ ನಾವು ಒಂದರಿಂದ ಹತ್ತರವರೆಗೆ ಅಂಕಿಯಲ್ಲಿ ಒಂಬತ್ತು ಅಂಕಿಯನ್ನು ಕೂಡಿಸ್ಕೊತ ಹೋಗಬೇಕು. ಒಂದು ಪ್ಲಸ್ ಒಂಬತ್ತು, ಒಂದರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತು.
ಎರಡು ಪ್ಲಸ್ ಒಂಬತ್ತು, ಎರಡರಲ್ಲಿ ಒಂಬತ್ತು ಸೇರಿಸಿದರೆ ಹನ್ನೊಂದು. ಮೂರು ಪ್ಲಸ್ ಒಂಬತ್ತು, ಮೂರರಲ್ಲಿ ಒಂಬತ್ತು ಸೇರಿಸಿದರೆ ಹನ್ನೆರಡು. ನಾಲ್ಕು ಪ್ಲಸ್ ಒಂಬತ್ತು, ನಾಲ್ಕರಲ್ಲಿ ಒಂಬತ್ತು ಸೇರಿಸಿದರೆ ಹದಿಮೂರು. ಐದು ಪ್ಲಸ್ ಒಂಬತ್ತು, ಐದರಲ್ಲಿ ಒಂಬತ್ತು ಸೇರಿಸಿದರೆ ಹದಿನಾಲ್ಕು. ಆರು ಪ್ಲಸ್ ಒಂಬತ್ತು, ಆರರಲ್ಲಿ ಒಂಬತ್ತು ಸೇರಿಸಿದರೆ ಹದಿನೈದು. ಏಳು ಪ್ಲಸ್ ಒಂಬತ್ತು, ಏಳರಲ್ಲಿ ಒಂಬತ್ತು ಸೇರಿಸಿದರೆ ಹದಿನಾರು. ಎಂಟು ಪ್ಲಸ್ ಒಂಬತ್ತು, ಎಂಟರಲ್ಲಿ ಒಂಬತ್ತು ಸೇರಿಸಿದರೆ ಹದಿನೇಳು. ಒಂಬತ್ತು ಪ್ಲಸ್ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಸೇರಿಸಿದರೆ ಹದಿನೆಂಟು. ಹತ್ತು ಪ್ಲಸ್ ಒಂಬತ್ತು, ಹತ್ತರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತೊಂಬತ್ತು. ನೆಕ್ಸ್ಟ್ ಇಲ್ಲಿ ನಾವು ಒಂದರಿಂದ ಹತ್ತರವರೆಗೆ ಅಂಕಿಯಲ್ಲಿ ಹತ್ತು ಅಂಕಿಯನ್ನು ಕೂಡಿಸ್ಕೊತ ಹೋಗಬೇಕು. ಒಂದರ ಒಂದು ಪ್ಲಸ್ ಹತ್ತು, ಒಂದರಲ್ಲಿ ಹತ್ತು ಸೇರಿಸಿದರೆ ಹನ್ನೊಂದು. ಎರಡು ಪ್ಲಸ್ ಹತ್ತು, ಎರಡರಲ್ಲಿ ಹತ್ತು ಸೇರಿಸಿದರೆ ಹನ್ನೆರಡು. ಮೂರು ಪ್ಲಸ್ ಹತ್ತು, ಮೂರರಲ್ಲಿ ಹತ್ತು ಸೇರಿಸಿದರೆ ಹದಿಮೂರು. ನಾಲ್ಕು ಪ್ಲಸ್ ಹತ್ತು, ನಾಲ್ಕರಲ್ಲಿ ಹತ್ತು ಸೇರಿಸಿದರೆ ಹದಿನಾಲ್ಕು. ಐದು ಪ್ಲಸ್ ಹತ್ತು, ಐದರಲ್ಲಿ ಹತ್ತು ಸೇರಿಸಿದರೆ ಹದಿನೈದು. ಆರು ಪ್ಲಸ್ ಹತ್ತು, ಆರರಲ್ಲಿ ಹತ್ತು ಸೇರಿಸಿದರೆ ಹದಿನಾರು. ಏಳು ಪ್ಲಸ್ ಹತ್ತು, ಏಳರಲ್ಲಿ ಹತ್ತು ಸೇರಿಸಿದರೆ ಹದಿನೇಳು. ಎಂಟು ಪ್ಲಸ್ ಹತ್ತು, ಎಂಟರಲ್ಲಿ ಹತ್ತು ಸೇರಿಸಿದರೆ ಹದಿನೆಂಟು. ಒಂಬತ್ತು ಪ್ಲಸ್ ಹತ್ತು, ಒಂಬತ್ತರಲ್ಲಿ ಹತ್ತು ಸೇರಿಸಿದರೆ ಹತ್ತೊಂಬತ್ತು. ಹತ್ತು ಪ್ಲಸ್ ಹತ್ತು, ಹತ್ತರಲ್ಲಿ ಹತ್ತು ಸೇರಿಸಿದರೆ ಇಪ್ಪತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.